ಒಂಟಿ ಮನೆಯಲ್ಲಿ ದೊಡ್ಡ ದೊಡ್ಡ ಮಂದಿ ಅಡ್ಡಡ್ಡ ಉದ್ದುದ್ದ ಮಲಗವ್ರೆ ಬಿಗ್ ಬಾಸ್. ನಿನ್ನೆ ಮಲ್ಲಮ್ಮ ಏನು ಮನೆಗೆ ಬಂದಿದ್ರಲ್ಲ, ಧ್ರುವಂತವರ ಮುಖವಾಡ ಇಲ್ಲೇ ಕಳಚಿರೋದು. ಮಲ್ಲಮ್ಮ ಮನೆಗೆ ಬಂದಾಗ ಮಲ್ಲಮ್ಮ ಅವ್ರಿಗೆ ಹಗ್ ಮಾಡಿರೋ ಧ್ರುವಂತವರು, "ಮಲ್ಲಮ್ಮ, ಮಲ್ಲಮ್ಮ, ನೀವು ಈ ಮನೆಯಿಂದ ಹೋದಾಗ ನಿಮ್ಮ ಥರ ನನಗೆ ಯಾರೂ ಆಗೇ ಇಲ್ಲ" ಅಂತ ಹೇಳ್ತಾರೆ. ಹಾಗಾದರೆ ಅಶ್ವಿನಿ ಮೇಡಮ್ ಯಾರು? ಅಶ್ವಿನಿ ಅವ್ರ ಜೊತೆ ಜಗಳನೂ ಆಡಿದ್ರಿ, ಪ್ರೀತಿನೂ ಹಂಚಿಕೊಂಡ್ರಲ್ಲ, ಮುಖವಾಡ ಅಲ್ಲದೆ ಇನ್ನೇನು? ಇಲ್ಲಿ ಜಿನ್ಯೂನ್ ಆಗಿರೋ ಪರ್ಸನ್ನು, ಒಬ್ಬಂಟಿಯಾಗಿ ಸಿಂಗಲ್ ಆಗಿ ಹೋರಾಡಬೇಕಾಗಿರೋ ವ್ಯಕ್ತಿಗೆ ಸೀಸನ್ ಆಫ್ ಎಂಟರ್ಟೈನ್ಮೆಂಟ್ ಕಿಚ್ಚನ ಚಪ್ಪಾಳೆ ಸಿಗಬೇಕಾಗಿತ್ತು. ಯಾವುದೇ ವ್ಯಕ್ತಿಗೆ ಸೀಸನ್ ಆಫ್ the entertainment ಅಂದರೆ ಕಿಚ್ಚನ ಚಪ್ಪಾಳೆ ಕೊಡದೆ ಹೋದರೂ ಪರವಾಗಿರಲಿಲ್ಲ. ಆದರೆ ಸೂಕ್ತ ವ್ಯಕ್ತಿಗೆ ಸಿಗ್ತಾ ಅನ್ನೋದು ಸೋಷಿಯಲ್ ಮೀಡಿಯಾದಲ್ಲಿ ಆಗ್ತಾ ಇರೋ ಟ್ರೋಲು. ಇದೇ ಮಲ್ಲಮ್ಮ ಮನೇಲಿದ್ದಾಗ, ಸ್ಪರ್ಧಿಯಾಗಿದ್ದಾಗ ಧ್ರುವನ ತುಂಬ ಹಚ್ಕೊಂಡಿರ್ತಾರೆ. ಆದರೆ ಇದೇ ಮಲ್ಲಮ್ಮ ಮತ್ತೆ ಬಿಗ್ ಬಾಸಿಗೆ ಬಂದಾಗ ಇದೇ ಧ್ರುವನ ಸೈಡಿಗಿಟ್ಟು, ಬದಿಗಿಟ್ಟು ಗಿಲ್ಲಿ ಗಿಲ್ಲಿ ಅಂತಿರ್ತಾರಲ್ಲ, ಇದೇ ಅಲ್ವಾ ವ್ಯಕ್ತಿತ್ವದ ಆಟ? ಸೊ ವ್ಯಕ್ತಿತ್ವದ ಆಟ ಆಡೋರಿಗೆ ಕಿಚ್ಚನ ಚಪ್ಪಾಳೆ ಸಿಗಬೇಕು. ಬಹುಶಃ ಅನ್ಕೋಬಹುದು, ಈ ಸಾರಿಯ ಕಿಚ್ಚನ ಚಪ್ಪಾಳೆ ಪ್ಯೂರ್ಲಿ ಫೇಕ್. ಸೋಷಿಯಲ್ ಮೀಡ್ಯಾದಲ್ಲಿ ಟ್ರೋಲ್ ಆಗ್ತಾ ಇರೋದು ಇದೆ. ಪ್ರತಿಯೊಬ್ಬರ ಸೋಷಿಯಲ್ ಮೀಡ್ಯಾದಲ್ಲಿ, ಎಲ್ಲರ ವಾಲಲ್ಲಿ, ಎಲ್ಲರ ಪೇಜಲ್ಲಿ ಇರೋದಿದೆ, ಫೇಕ್ ಆಫ್ ಕಿಚ್ಚನ ಚಪ್ಪಾಳೆ.